ಅದೇ ರೀತಿ ಸಮಾಜ ಸೇವಕರಾಗಿರ್ತಾರೆ. ಏನು ಕ್ಷುಲ್ಲಕ ಕಾರಣಕ್ಕಾಗಿ ಬಜರಂಗದಳದ ಕಾರ್ಯಕರ್ತರು ಅನ್ನಿಸಿಕೊಂಡಿರುವಂತಹ ಗುಂಡಾಗಳು ಈ ಗಣೇಶ್ ಗೌಡರವರ ಹತ್ಯೆಯನ್ನು ಮಾಡಿರ್ತಾರೆ. ಈ ಹತ್ಯೆ ಮಾಡಿದ ನಂತರ ಪೊಲೀಸ್ ಅಧಿಕಾರಿಗಳು ಕೆಲವರನ್ನು ಬಂಧಿಸಿರ್ತಾರೆ, ಇನ್ನು ಕೆಲವರು ತಲೆಮರೆಸಿಕೊಂಡಿದ್ದಾರೆ. ಮತ್ತೆ ಏನು ಈ ಒಂದು ಕಾಂಗ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕಿದೆ. ಈ ಆಡಳಿತಕ್ಕಿರುವಂತಹ ಕಾಂಗ್ರೆಸ್ ಸರ್ಕಾರ ಸ್ವಪಕ್ಷದ ಒಂದು ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸುವಲ್ಲಿ ವಿಫಲವಾಗಿದೆ. ನಾವು ಧಿಕ್ಕಾರವನ್ನ ಕೂಗ್ತೇವೆ. ಯಾಕಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕಿರುವಂತಹ ಒಂದು ಸ್ವಪಕ್ಷದ ಒಂದು ಕಾರ್ಯಕರ್ತನ ಹತ್ಯೆಗೆ ನ್ಯಾಯ ಸಿಗದಿದ್ರೆ ನಮ್ಮ ಈ ರಾಜ್ಯದ ಜನರಿಗೆ ಈ ಪಕ್ಷದಿಂದ, ಈ ರಾಜ್ಯ ಸರ್ಕಾರದಿಂದ ಏನು ಅಪೇಕ್ಷಿಸಲು ಸಾಧ್ಯ ಅಂತ ನಾನು ಸವಾಲು ಹಾಕ್ತಾ ಇದ್ದೇನೆ. ಅದೇ ರೀತಿ ಏನು ಹಿಂದೂ ಹಿಂದೂ ಅಂತಾರೆ ಬಿಜೆಪಿಗರು, ಈ ಸಂಘ ಪರಿವಾರದವರು, ಕೇವಲ ಮುಸ್ಲಿಮರು ಹಿಂದೂಗಳಿಗೆ ಕೊಲೆ ಮಾಡಿದಾಗ ಮಾತ್ರ ನಿಮ್ಮ ಒಂದು ಪ್ರತಿಭಟನೆ.